Operation ಅಭ್ಯಾಸ್ ಮಾಕ್ ಡ್ರಿಲ್ ಅಣಕು ಪ್ರದರ್ಶನ. ಕೇಂದ್ರ ಸರ್ಕಾರದ ನಿರ್ದೇಶನದ ಅನ್ವಯ KGF ಪೊಲೀಸ್ ಜಿಲ್ಲೆಯ ವತಿಯಿಂದ ಜಿಲ್ಲಾಡಳಿತ ಹಾಗೂ ವಿವಿಧ ಇಲಾಖೆಗಳ ಸಹಭಾಗಿತ್ವದಲ್ಲಿ ಶುಕ್ರವಾರದಂದು ನಡೆದ Operation ಅಭ್ಯಾಸ್ ಮಾಕ್ ಡ್ರಿಲ್ ಅಣಕು ಪ್ರದರ್ಶನ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದ್ದು, ಸಾರ್ವಜನಿಕರು ಈ ಅಣಕು ಪ್ರದರ್ಶನಕ್ಕೆ ಸಾಕ್ಷಿಯಾದರು. KGF ರಾಬರ್ಟ್ಸನ್ಪೇಟೆ ನಗರಸಭೆಯ ರಾಷ್ಟ್ರಕವಿ ಕುವೆಂಪು ಬಸ್ ನಿಲ್ದಾಣದಲ್ಲಿ ಆಯೋಜಿಸಿದ್ದ Operation ಅಭ್ಯಾಸ್ ಮಾಕ್ ಡ್ರಿಲ್ ಅಣಕು ಪ್ರದರ್ಶನದ ಕಾರ್ಯಕ್ರಮದಲ್ಲಿ ಯುದ್ಧದ ಸಂದರ್ಭ ಹಾಗೂ ಭಯೋತ್ಪಾದಕ ದಾಳಿ ಸಂದರ್ಭದಲ್ಲಿ ಕೈಗೊಳ್ಳುವ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಪ್ರಾತ್ಯಕ್ಷಿಕೆಯನ್ನು ಸಾರ್ವಜನಿಕರಿಗೆ ಮನಮುಟ್ಟುವ ರೀತಿಯಲ್ಲಿ ಪ್ರದರ್ಶಿಸಲಾಯಿತು. ಭಾರೀ ಸಿಡಿಮದ್ದುಗಳ ಸಿಡಿತದ ಕಿವಿಗಳು ಗಡಚಿಕ್ಕುವ ಶಬ್ದ, ಬಾಂಬ್ ಸ್ಫೋಟದಿಂದ ಉಂಟಾಗುವ ಅಗ್ನಿ ದುರಂತ, ಗುಂಡಿನ ದಾಳಿಯಲ್ಲಿ ಗಾಯಗೊಂಡವರನ್ನು ಸಂರಕ್ಷಿಸುವ ವಿಧಾನ, ಸಾಮಾನ್ಯ ನಾಗರಿಕರನ್ನು ಒತ್ತೆಯಾಳುಗಳನ್ನಾಗಿ ಇರಿಸಿಕೊಳ್ಳುವ ಸಾಕ್ಷಾತ್ ದರ್ಶನ, ಬೃಹತ್ ಮಿಷನ್ ಗನ್ಗಳನ್ನು ಹಿಡಿದ ವೀರ ಸೈನಿಕರು, ಹೀಗೆ ಒಂದಲ್ಲ ಒಂದು ದರ್ಶನಗಳನ್ನು ಎಂದೂ ಕಾಣದ ರೀತಿಯಲ್ಲಿ KGF ನಿವಾಸಿಗಳು ಇಂದು Operation ಅಭ್ಯಾಸ್ ಮಾಕ್ ಡ್ರಿಲ್ ಅಣಕು ಪ್ರದರ್ಶನದಲ್ಲಿ ಕಂಡರು. ಇತ್ತೀಚೆಗೆ ಭಯೋತ್ಪಾದಕರು ಪೆಹಲ್ಗಾಂವ್ನಲ್ಲಿ ನಡೆಸಿದ ಭಯೋತ್ಪಾದನಾ ಕೃತ್ಯದಲ್ಲಿ 26 ಮಂದಿ ನಾಗರಿಕರು ಮೃತಪಟ್ಟಿದ್ದರು. ಇದಾದ ನಂತರ ಜನಜಾಗೃತಿ ಮೂಡಿಸುವ ಸಲುವಾಗಿ ಜಿಲ್ಲಾಡಳಿತವು ಪೊಲೀಸ್ ಇಲಾಖೆ ಮತ್ತು ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಈ ರೀತಿ ಅಣಕು ಪ್ರದರ್ಶನ ಸಾರ್ವಜನಿಕವಾಗಿ ನಡೆಸಿದರು. ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಭಾಗವಹಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ, ಅಗ್ನಿಶಾಮಕ ದಳ, ಕಂದಾಯ ಇಲಾಖೆ, ನಗರಸಭೆ, ಗೃಹರಕ್ಷಕ ದಳ ಮುಂತಾದ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿಗಳು ಈ ಕಾರ್ಯಕ್ರಮವನ್ನು ಸಾಕ್ಷೀಕರಿಸಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆಎಂ ಶಾಂತರಾಜು ಅವರ ನೇತೃತ್ವ ವಹಿಸಿದ್ದ ಅಣಕು ಪ್ರದರ್ಶನದಲ್ಲಿ ಡಿವೈಎಸ್ಪಿ ಪಾಂಡುರಂಗ, ತಹಸೀಲ್ದಾರ್ ನಾಗವೇಣಿ, ನಗರಸಭೆ ಪೌರಾಯುಕ್ತ ಪವನ್ ಕುಮಾರ್, ಅಗ್ನಿಶಾಮಕ ಅಧಿಕಾರಿ ಎಂಎಸ್ ನಿಜಗುಣ, ಸರ್ಕಾರಿ ವೈದ್ಯ ಡಾಕ್ಟರ್ ಮೋಹನ್ ಸೇರಿದಂತೆ ಜಿಲ್ಲೆಯ ಎಲ್ಲ ಸಿಪಿಐಗಳು, ಪಿಎಸ್ಐಗಳು, ಎಎಸ್ಐಗಳು, ನೂರಾರು ಡಿಎಆರ್ ಸಿವಿಲ್ ಸಿಬ್ಬಂದಿಗಳು ಭಾಗವಹಿಸಿದರು.
Air raid mock drill, air raid KSRTC bus ನಿಲ್ದಾಣದಲ್ಲಿ ಪತ್ತೆ ಮಾಡಲಾದಂಥ ಒಂದು ಬಾಂಬಿದ್ದ ಕ್ಷಿಪಣಿ ಅಥವಾ ಡ್ರೋನ್ ಗ್ರೆನೇಡ್ ದಾಳಿಯಿಂದ ಬೆಂಕಿ ಕಾಣಿಸ್ಕೊಂಡಿರೋ ಬಗ್ಗೆ ವರ್ತಮಾನ ಬಂದು ಈಗ fire and emergency control room ಅವರಿಗೆ ಮಾಹಿತಿ ನೀಡಿ. Quick response team, civil volunteers
Bomb blast ಆಗಿರುವಂತಹ ಸ್ಥಳಕ್ಕೆ
ಅಣಕು ಕಾರ್ಯವನ್ನು ಕೈಗೊಳ್ಳಲಿದ್ದಾರೆ.
ಬಾಂಬ್ ಬ್ಲಾಸ್ಟ್ ಆಗಿರುವಂತಹ ಸ್ಥಳಕ್ಕೆ ಅಗ್ನಿಶಾಮಕ ದಳ ಆಗಮಿಸಿದೆ. ಈಗ ಹೇಗೆ ಬಾಂಬ್ ಬ್ಲಾಸ್ಟ್ ಆಗಿರುವುದನ್ನು ನಿಷ್ಕ್ರಿಯಗೊಳಿಸಿ
ವೀಕ್ಷಣೆ ಮಾಡೋದ್ರಿಂದ ಅಪಾರ ಸಂಖ್ಯೆಯಲ್ಲಿ ಬಂದಿರತಕ್ಕ ಒಂದು ಶಾಲಾ ಮಕ್ಕಳು, ಸಾರ್ವಜನಿಕರು ಮುಖ್ಯವಾಗಿ ತಾವು ಈ ಒಂದು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿ ಯಶಸ್ವಿ ಮಾಡುತ್ತೀರಾ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಧನ್ಯವಾದ ತಿಳಿಸ್ತೇನೆ.
ಕ್ಷಿಪಣಿ ಇದೆ ಅಥವಾ ಡ್ರೋನ್ ಮುಖಾಂತರ ಗ್ರೇಡ್ ಬಿದ್ದಿರುತ್ತೆ ಒಂದು ಕಟ್ಟಡದ ಮೇಲೆ. ಆ ಕಟ್ಟಡದ ಮೇಲೆ ಬಿದ್ದಾಗ ಅಲ್ಲಿರ್ತಕ್ಕಂಥ ಒಂದು ಸಾರ್ವಜನಿಕರು ಯಾವ ರೀತಿಯಾಗಿ ಮತ್ತು ತುರ್ತು ಸೇವೆಗಳ ಒಂದು ಸಹಯೋಗದೊಂದಿಗೆ ಹಾಗೂ ಇತರ ಇಲಾಖೆ ಸಹಾಯದೊಂದಿಗೆ ಅವರಿಗೆ ಯಾವ ರೀತಿ ಸೆಕ್ಯೂರ್ ಮಾಡಿ ರಕ್ಷಣೆಯನ್ನು ಒದಗಿಸಲಾಗುವುದೆಂದು ಒಂದು ಪ್ರಾತ್ಯಕ್ಷಿಕೆ ಮೂಲಕ ತಮಗೆ ಇಲ್ಲಿರುವ ಸಾರ್ವಜನಿಕರನ್ನು ಲಿಫ್ಟಿಂಗ್ ಮಾಡೋ ಮುಖಾಂತರ ಈ ಕಟ್ಟಡದಲ್ಲಿ ಸಿಲುಕಿಕೊಂಡಿರುವಂತಹ ಸಾರ್ವಜನಿಕರನ್ನು ಸುರಕ್ಷಿತ ಸ್ಥಳಕ್ಕೆ ಆಂಬುಲೆನ್ಸ್ ಮತ್ತು ನಮ್ಮ ವೈದ್ಯಕೀಯ ಸೇವೆಗಳ ಮುಖಾಂತರ 108 ಸಾರ್ವಜನಿಕರನ್ನು ಏನು ಈ ಒಂದು ಬಾಂಬ್ ದಾಳಿಯಲ್ಲಿ ಸಾರ್ವಜನಿಕರು ಎಷ್ಟೋ ಜನ
ಈಗ ಕಾರ್ಯಾಚರಣೆಯಲ್ಲಿ ಸೆರೆಯಾಗಿರುವಂತಹ ಉಗ್ರರನ್ನು ಕೂಡ ತೆಗೆದುಕೊಂಡು ಹೋಗಲಾಗ್ತಾ ಇದೆ. ಕಾರ್ಯಾಚರಣೆ ಮುಗಿದು ಹೋಗಿರುವ ಬಗ್ಗೆ ಮಾನ್ಯ ವರಿಷ್ಠಾಧಿಕಾರಿಗಳಲ್ಲಿ ಮನವಿಯನ್ನ ಮಾಡಿ ಕಾರ್ಯಾಚರಣೆ ಮುಗಿಸಲು ಅನುಮತಿಯನ್ನು
ಹತ್ತಿರದ ನಮ್ಮ ಒಂದು ಆಸ್ಪತ್ರೆಗೆ ಸಾಗಿಸುವಂತ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಅಗ್ನಿಶಾಮಕ ದಳದವರ ಒಂದು ಉಸ್ತುವಾರಿ ಅಧಿಕಾರಿ ವಿಜಯಕುಮಾರ್ ಅವರು ಈ ಒಂದು ಕ್ಷಿಪ್ರ ಕಾರ್ಯಾಚರಣೆಯನ್ನು ಕೈಗೊಂಡು ಸಾರ್ವಜನಿಕರನ್ನು
ಆಗಿದೆ.
ಕಂಟ್ರೋಲ್ ರೂಮ್ ಅವರು ಈ ಮಾಹಿತಿಯನ್ನು ಕೂಡಲೇ ತುರ್ತು ಸೇವೆಗಳ ವಿಭಾಗಕ್ಕೆ ಸ್ಥಳಕ್ಕೆ ಆಗಮಿಸುವಂತೆ ಕರೆ ಕೊಟ್ಟಿದ್ದಾರೆ. ಈಗ ಕಂಟ್ರೋಲ್ ರೂಮ್ ಇಂದ ನಮ್ಮ ಅಗ್ನಿಶಾಮಕ ಮತ್ತು ತುರ್ತು ಸೇವೆ ಮೇಡಮ್ ಅವರು ಹಾಗೂ ನಗರಸಭೆಯ ಆಯುಕ್ತರಾದಂತ ಪವನ್ ಸರ್ ಅವರು ಹಾಗೂ ಎಲ್ಲ ಪೊಲೀಸ್ ಇಲಾಖೆ ಮತ್ತೆ ಎಲ್ಲ ಇಲಾಖೆಯ ನಮ್ಮ ಮಾನ್ಯ DC ಸಾಹೇಬರ ಒಂದು
ಯಾವುದೇ ಕ್ಷಿಪಣಿಗಳು ಮತ್ತು ಡ್ರೋನ್ ದಾಳಿಯಾದಾಗ ಕಟ್ಟಡಗಳಲ್ಲಿ ಅದು ಅಗ್ನಿಶಾಮಕ ದಳದ ಕಾಣುವಂತಹ ದೃಶ್ಯವನ್ನು ಈಗ ಸೃಷ್ಟಿ ಮಾಡಲಾಗ್ತಾ ಇದೆ.
ಇದು.
ಸಿದ್ಧವಾಗುವಂತಹ.
ಸರಿ.